ಮಾಲಿಕೆ 2, pustaka Parichaya 42. ತಿಂಗಳ ವಿಶೇಷ ಕಾಡು ಆಧಾರಿತ ಕಾದಂಬರಿ. ಪುಸ್ತಕದ ಹೆಸರು ಹೊಳಲ್ಕೆರೆಯ ನರಭಕ್ಷಕ ಮತ್ತು ಕೆನೆತ್ ಅಂಡರ್ಸನ್ ಕಥೆಗಳು. ಮೂಲ ಲೇಖಕರು ಕೆನೆತ್ ಅಂಡರ್ಸನ್, ಅನುವಾದ ಸಾಕ್ಷಿ, ಅಭಿಪ್ರಾಯ Yogesh Jamadagni, ಓದುತ್ತಿರುವವರು ರಮೇಶ್ ಥಳಿ. ನಡೆದ ಘಟನೆಗಳನ್ನು ಯಥಾವತ್ತಾಗಿ ಅಕ್ಷರ ರೂಪ ನೀಡಿ ಚಿತ್ರಿಸುವುದು ಸುಲಭದ ಮಾತಲ್ಲ. ಇಲ್ಲಿನ ಘಟನೆಗಳನ್ನು ಓದುತ್ತಿದ್ದರೆ ಮೈ ಜುಮ್ಮೆನಿಸಿಬಿಡುತ್ತದೆ. ಕಾಡಿನ ಕಥೆ ಇಷ್ಟೊಂದು ರೋಚಕವೇ ಎನಿಸಿಬಿಡುತ್ತದೆ. ಇದು ಬಿಡಿ ಬರಹಗಳ ಪುಸ್ತಕವಾದರೂ ಪ್ರತಿ ಬರಹಗಳನ್ನು ಓದುವಾಗ ಪ್ರತಿ ಪಾತ್ರಗಳು ಗಟ್ಟಿಯಾಗಿ ಮನದಲ್ಲಿ ಭದ್ರವಾಗಿ ಬೇರೂರಿ ಬಿಡುತ್ತವೆ, ಕನಸಲ್ಲೂ ಕಾಡಿಬಿಡುತ್ತವೆ. ಹುಲಿ ಚಿರತೆಗಳು ಏಕೆ ನರಭಕ್ಷಕಗಳಾಗುತ್ತವೆ ಎನ್ನುವುದನ್ನು ತಿಳಿಯಲು ಇಲ್ಲಿನ 11 ಘಟನೆಗಳಿಗೂ ತನ್ನದೇ ಆದ ರೋಚಕತೆ ಇದೆ. ಪತ್ತೇದಾರಿ ಕಥೆಗಿಂತ ಚಕಚಕನೆ ಸಾಗುವ ಕಥೆ ಹುಲಿ ಚಿರತೆಗಳ ಬಾಳು ಬದುಕುಗಳಲ್ಲದೆ ಅವುಗಳ ಭೀಕರತೆಯ ಮಧ್ಯೆ ಅವುಗಳ ಸುಂದರ ಪರ್ಸನಾಲಿಟಿಯ ವಿವರಗಳನ್ನು ಒಬ್ಬ ಬೇಟೆಗಾರ ಇಷ್ಟು ಚೆನ್ನಾಗಿ ವರ್ಣಿಸಿರುವುದು ಅಪರೂಪವೇ ಸರಿ. ಬೇಟೆಗಾರನ ವೇಷ, ನಡವಳಿಕೆ, ಆತನಿಗಿರುವ ಚಾಣಾಕ್ಷತೆ, ಚುರುಕು ನಡವಳಿಕೆ, ಧುತ್ತೆಂದು ಥಟ್ಟನೆ ಎದುರಿಗೆ ಗಂಡಾಂತರ ಒದಗಿದಾಗ ನಿಭಾಯಿಸುವ ಜಾಣ್ಮೆ, ಇರಬೇಕಾದ ಧೈರ್ಯ ಅಬ್ಬಾ ಎನಿಸುತ್ತದೆ. ಕಾಡಿನಲ್ಲಿ ನಡೆಯುವ ಈ ಘಟನೆಗಳನ್ನು ಒಂದು ತಲೆಮಾರಿನ ಜನ ಮಾತ್ರ ನಿಜವೆಂದು ನಂಬಬಹುದೇ ಹೊರತು ಮುಂದಿನ ತಲೆಮಾರಿನ ಮಂದಿಗೆ ಇದು ಬರೀ ಕಥೆಯಷ್ಟೇ ಆಗಿಬಿಡುತ್ತದಲ್ಲ ಎನ್ನುವ ಸಂಕಟವೂ ಆಗುತ್ತದೆ. ಹೀಗೆಲ್ಲ ಆಗುವುದು ಸಾಧ್ಯವೇ? ಇಂತಹ ಕಾಡು ನಿಜಕ್ಕೂ ಇತ್ತೇ ಎನಿಸುತ್ತದೆ. ಕಥೆಗಾರನೇ ಬೇಟೆಗಾರನಾಗಿರುವುದರಿಂದ ಪ್ರತಿ ಘಟನೆಯು ನೇರವಾಗಿ ಮನಕ್ಕೆ ತಟ್ಟುತ್ತದೆ. ಭದ್ರಾವತಿ ಸಮೀಪದ ಜೋಳದಾಳ ಎಂಬ ಕಾಡು, ಬಿಳಿಗಿರಿ ರಂಗನ ಬೆಟ್ಟದ ಬಳಿಯ ಕಾಡು, ಕೊಯಮತ್ತೂರು, ಬೆಂಗಳೂರು ಬಳಿಯ ಸಂಗಮ, ಮೇಕೆದಾಟು, ಶಿವನಪಲ್ಲಿ, ಸೇಲಂ ಬಳಿಯ ಪೆನ್ನಾ ಗ್ರಾಮಗಳಲ್ಲಿ ಕಂಡುಬಂದ ಕಾಡು ಪ್ರಾಣಿಗಳ ಉಪಟಳವನ್ನು ಬಗ್ಗು ಬಡಿದಿರುವ ವಿವರಗಳು, ಕಾಡಿನಲ್ಲಿ ನಡೆಯುವ ಕಾಡು ಪಕ್ಷಿಗಳ ಮತ್ತು ಕಾಡಿನ ಇತರ ಪ್ರಾಣಿಗಳ ನಡವಳಿಕೆ ಹೇಗೆ ಬೇಟೆಗೆ ಅನುಕೂಲ ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಕಾಡಿನಲ್ಲಿ ನಡೆಯುವ ಘಟನೆಗಳು ಎಂದರೆ ಅನಿರೀಕ್ಷಿತವಾಗಿ ಎರಗುವ ಮಳೆ, ಬೇಟೆಗೆ ಕಾದಾಗ ಎರಗುವ ಜೇನುದಾಳಿ, ಕಾಡು ಸೊಳ್ಳೆಗಳ ಉಪಟಳ, ಉಸಿರು ಬಿಗಿ ಹಿಡಿದು ಅಲ್ಲಾಡದೆ ಕುಳಿತು ಕಾಯುವ ಪರಿ, ಬೇಟೆಯಾಡಲು ಇರುವ ಪರವಾನಗಿ ಪರಿಶೀಲನೆ, ಕಾಡಿನ ಸಂಪತ್ತುಗಳ ಕಳ್ಳರ ಕಾಟ, ಕಾಡಿನಲ್ಲಿ ರಾತ್ರಿ ಆಯಿತೆಂದರೆ ಆರಂಭವಾಗುವ ಸಂಗೀತ ಕಚೇರಿಯ ಕಲರವ ಧ್ವನಿಗಳ ಮಧ್ಯೆ ಬೇಟೆಗಾರನಿರಬೇಕಾದ ಎಚ್ಚರ, ಸ್ವಲ್ಪ ಯಾಮಾರಿದರೂ ತಾನೇ ಬಲಿಯಾಗಬೇಕಾದಂಥ ಸಂದರ್ಭ, ಇಂತಹ ಸನ್ನಿವೇಶಗಳು ಬಲು ಸ್ವಾರಸ್ಯವಾಗಿ ಬಯಲುಗೊಂಡಿವೆ. ಇಂತಹ ಕಾಡಿನ ಕಥೆ ನಮಗೆ ಮಾತ್ರವಲ್ಲ, ಮುಂದಿನ ಪೀಳಿಗೆಗೂ ಅಗತ್ಯವಾಗಿ ಬೇಕು. ಈ ಅಗತ್ಯತೆ ಈ ಕಾದಂಬರಿಯಿಂದ ಪೂರ್ಣವಾಗಿದೆ ಎನಿಸುತ್ತದೆ. ಕಾದಂಬರಿಯ ಕೊನೆಯಲ್ಲಿ ಮೂಲ ಲೇಖಕರ ಸಂದರ್ಶನವಿದೆ. ಭಾರತದ ಕಾಡುಗಳನ್ನು ಅದ್ಭುತವಾಗಿ ಬಿಚ್ಚಿಡುವ ಲೇಖಕರ ಬಗ್ಗೆ ನಮಗೆ ನಿಜಕ್ಕೂ ಹೆಮ್ಮೆ ಇರಬೇಕು. ಬಾಲ್ಯದ ಬಹುಭಾಗವನ್ನು ಕಾಡಿನಲ್ಲೇ ಕಳೆದು ಕಾಡನ್ನು ಪ್ರೀತಿಸಿದ ಇಂತಹ ಲೇಖಕರ ಕೃತಿಗಳು ನಮ್ಮ ಜನಕ್ಕೆ ತಲುಪಬೇಕು. ಕಾಡಿನ ಅಗತ್ಯ ಜನಕ್ಕೆ ತಿಳಿಯಬೇಕು. ಅದಕ್ಕಾಗಿ ಕಾಡಿನ ಕಥೆಗಳು ಇಂದಿಗೆ ಅಗತ್ಯ. ರೋಚಕತೆ ಬೇಕೆಂದರೆ ಒಮ್ಮೆ ಓದಿಬಿಡಿ. ಧನ್ಯವಾದಗಳು.